ಕಾಲಲ್ಲಿ
ಶಿವ ಶಿವ ಅಂತ
ಕೇಬಲ್
ಇದೆಲ್ಲ ಬೇಕಾಗಿತ್ತಾ?
ಹಾ, ಬನ್ನಿ. ನಾನು ರೆಡಿ.
ನೀವು ಹೋಗಿ ಗಾಡಿಲಿ ಮಲ್ಕೊಬಿಡಿ, ಜನರೇಟರ್ ಗಾಡಿ.
ಗಾಡಿ ಎಲ್ಲ ಚೆನ್ನಾಗಿದೆ. ಚೇರ್ಸ್ ಒಂದ್ ಕಡೆ ಫಿಕ್ಸ್ ಮಾಡ್ಕೊಬಿಡಿ ಅದನ್ನ.
ಅದ್ ಗಾಳಿಗೆ ನಾನ್ ಫಿಕ್ಸ್ ಮಾಡಕ್ ಆಗಲ್ಲ.
ಗಾಡಿ
ಹಾ ಹಾ ಏ ಹೋಗಿ ಮನೆಗ್ ಹೋಗೋಣ ಸಾಕು. ಹಾ ರೆಡಿ.
ಇದು ಔಟ್ ಆಫ್ ಇನ್ ಮಾಡಿ. ಹಾ, ನೆಕ್ಸ್ಟ್ ಟೇಕ್ ರೋಲ್.
ನೀವು 8:30 ಲಾಸ್ಟಾ ಅಂತ 9 ಮಾಡ್ತೀರಾ?
ನಾನು ರೆಡಿ.
ಹಾ
ಅಲ್ಲಿಂದ ಕರ್ಣ ಸರ್ ನೋಡಿದ್ರಿ ಖುಷಿಲಿ, ನನ್ ಜೊತೆ ಯಾವಾಗ್ಲೂ ಇದಾರೆ ನಮ್ಗಿದು. ಹಂಗೆ ಶೋಲ್ಡರ್ ಮೇಲೆ ಹೋಗ್ತೀರಾ, ಹೊರಗೆ ಲೈಟ್ ಆಗಿ ನೋಡ್ಬಿಟ್ಟು ನೀವು ಜನರಲ್ ಆಗ್ತೀರಾ ಸರ್ ಮತ್ತೆ ಅದೇ ಪೊಸಿಷನ್ಗೆ. ಸರ್ ಅದು ಗೊತ್ತಿದು ಹಂಗೆ ಮಾತಾಡ್ತಾ ಇದ್ದೀರಾ. ಕಟ್. ಓಕೆ, ಏನು?
ಏನ್ ಮಾತಾಡ್ತಿದೀವಿ?
ಹಾ, ನಾನು ಹೇಳಿದ್ದೀನಿ ಇಲ್ಲಿಗೆ ಆಕ್ಷನ್ಗೆ. ನೀವ್ ಹೇಳಿದ್ರೆ ಈಗ ಆಲ್ರೆಡಿ ಅಕ್ಕ ಬಾವ ಮತ್ತೆ ಎಲ್ಲ ಒಂದಾಗ್ಬಿಟ್ರೆ ನಮ್ ಲೈಫ್ ಸೆಟ್ಲ್ ಆಗ್ಬಿಡುತ್ತೆ. ಅವ್ರನ್ನ ಒಂದ್ ಮಾಡೋ ಬಗ್ಗೆ ಯೋಚಿಸಿ ಆ ಯೋಚನೆ ಕೊನೆಗೆ ಯಾವ್ದೋ ಒಂದು ದೊಡ್ಡ ಅನಾಹುತ ಮಾಡುತ್ತೆ ಅಂತ ಭಯ ಆಗ್ತಿದೆ ಸರ್ ಅಂತ ಹೇಳಿದ್ರ. ಲೈಟ್ ಭಯದಿದ್ರಲ್ಲಿದ್ರ ಹಂಗೆ ಹೊರಗಿದ್ರ. ನೇರವಾಗಿ ಹೇಳಿದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಹೆಚ್ಚಿಗಿಲ್ಲ. ಹಾಗಂತ ಹೇಳ್ದೆ ಮುಚ್ಚಿಟ್ಟು ಯಾವತ್ತೋ ಒಂದಿನ ಅದಾಗದೆ ಆಚೆ ಬಂತು ಅಂದ್ರೆ
ಎಲ್ಲಿಂದ ಎಲ್ಲಿಗೆ?
ಅದಿನ್ನೂ ಕೆಟ್ಟದಾಗಿ ಅಷ್ಟೇ.
ಎಲ್ಲಿಂದ ಎಲ್ಲಿಗೆ ಇವಾಗ?
ನಿಮ್ದೊಂದು ಡೈಲಾಗ್ ನೇರವಾಗಿ ಹೇಳಿದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಹೆಚ್ಚಿಗಿಲ್ಲ. ಹಾಗಂತ ಹೇಳ್ದೆ ಮುಚ್ಚಿಟ್ಟು ಯಾವತ್ತೋ ಒಂದಿನ ಅದು ಆಚೆಗೆ ಬಂತು ಅಂತ ಅಂದ್ರೆ ಅದಿನ್ನೂ ಕೆಟ್ಟ.
ನೇರವಾಗಿ ಹೇಳಿದ್ರೆ ಅದನ್ನ ತಡ್ಕೊಳ್ಳೋ,
ಡೈಲಾಗ್ ಹೇಳ್ಕೊಡ್ತಾರೆ ರೆಡಿ. ನೇರವಾಗಿ ಹೇಳಿದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಹೆಚ್ಚಿಗಿಲ್ಲ.
ನೇರವಾಗಿ ಹೇಳಿದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಅಜ್ಜಿಗಿಲ್ಲ. ಹಾಗಂತ ಹೇಳ್ದೆ ಮುಚ್ಚಿಟ್ರೆ ಯಾವತ್ತೋ ಒಂದಿನ ಅಜ್ಜಿಗ್ ಬಂತು ಅಂದ್ರೆ ಅದಿನ್ನು ಕೆಟ್ಟದಾಗಿರುತ್ತೆ.
ಹಾಗಂತ ಹೇಳ್ದೆ ಮುಚ್ಚಿಟ್ಟು ಯಾವತ್ತೋ ಒಂದಿನ ಅದು ಆಚೆಗೆ ಬಂತು ಅಂದ್ರೆ ಅದಿನ್ನೂ ಕೆಟ್ಟದಾಗಿರುತ್ತೆ ಅಷ್ಟೇ. ಹಂಗೆ ರೆಡಿ ರೋಲ್.
ಸತ್ಯನ ನೇರವಾಗಿ ಹೇಳಿದ್ರೆ ಅಜ್ಜಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ.
ಹಾ, ರೋಲ್.
ಹಾಗಂತ ಹೇಳ್ದೆ ಮುಚ್ಚಿಟ್ರೆ ಯಾವತ್ತೋ ಒಂದಿನ ಹೊರಗ್ ಅದಾಗದೆ ಹೊರಗ್ ಆಚೆ ಬಂತು ಅಂದ್ರೆ ಅದು ಕೆಟ್ಟದಾಗಿರುತ್ತೆ. ಹಾಗಂತ ಹೇಳ್ದೆ ಮುಚ್ಚಿಟ್ಟು ಯಾವತ್ತೋ ಒಂದಿನ ಅದಾಗದೆ ಆಚೆ ಅಂತ ಹೇಳ್ದೆ ಮುಚ್ಚಿಟ್ಟು ಯಾವತ್ತೋ ಒಂದಿನ ಅದಾಗದೆ ಆಚೆ ಬಂದ್ರೆ ಅನ್ಸುತ್ತೆ.
ಬಂದ್ಬಿಡಿ.
ರೆಡಿ ಹಿಂಗೆ ಇದ್ದೀನಾ?
ಹಾ, ಕಂಟಿನ್ಯೂ ಹಂಗೆ ಇದ್ದೀರಾ. ರೋಲ್.
ನೇರವಾಗಿ ಹೇಳಿದ್ರೆ ಇಷ್ಟೇ.
ನೇರವಾಗಿ ಹೇಳಿದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ.